ನಮಸ್ಕಾರ ಸ್ನೇಹಿತರೆ, ಬನ್ನಿರಿ ಎಲ್ಲರೂ. ನೋಡ್ರಿ, ಇವಾಗ ಒಂದು ಎರಡು ಮೊಟ್ಟೆ ಎರಡು ಕೋಳಿ ಕಾವು ಕುಂದಿಸಿದ್ದೆ. ಅದರಲ್ಲಿ ಇವತ್ತಿಗೆ 21 ದಿವಸ ಆಯಿತು. ಎಷ್ಟು ಮೊಟ್ಟೆ ಇಟ್ಟಿದ್ದೆ ಮತ್ತು ಎಷ್ಟು ಮರಿ ಆಗಿದಾವೆ ಅಂತೇಳಿ ನೋಡ್ಕೊಂಬರೋಣ. ನೋಡಿ, ಇವಾಗ ಇದೊಂದು ಇಟ್ಟಿದ್ದೆ ನೋಡಿ. ಅಂದರೆ 18 18 ಮೊಟ್ಟೆ ಇಟ್ಟಿದ್ದೆ ನಾನು. ನೋಡೋಣ ಶಾಂಪಲ್ಗೆ ಎಷ್ಟು ಮೊಟ್ಟೆ ಇಟ್ಟಿದ್ದೆ ಮತ್ತು ಎಷ್ಟು ಮರಿ ಮಾಡಿದಾವೆ ನೋಡೋಣ ಅಂಥೇಳಿ. 18 18 ಮೊಟ್ಟೆ ಇಟ್ಟಿದ್ದೆ ನಾನು. 18ರಲ್ಲಿ ಯಾವ ಮೊಟ್ಟೆನೂ ಇಲ್ಲ, ಎಲ್ಲ ಮೊಟ್ಟೆನೂ ಮರಿ ತೆಗ್ಸಿದೆ ನೋಡ್ರಿ. ಇವತ್ತಿಗೆ 21 ದಿವಸ ಆಯ್ತದ. ಎಲ್ಲ ಮೊಟ್ಟೆ ತೆಗೆಸಿ ಪೂರ್ತಿ ತೆಗೆದಿದ್ದಾವೆ. 18 ಮೊಟ್ಟೆ ಇಟ್ಟಿದ್ದೆ ನಾನು. ನೋಡಿ, ಎಲ್ಲ ಎಲ್ಲ ಮರಿ ಮಾಡಿದೆ ಇದರಲ್ಲಿ. ಮತ್ತು ಇದರಲ್ಲಿ ಎಷ್ಟು ಮರಿ ಮಾಡಿದೆ ನೋಡೋಣ. ಇದರಲ್ಲಿ ಅಷ್ಟೇ ಮೊಟ್ಟೆ ಇಟ್ಟಿದ್ದೆ, 18 18 ಮೊಟ್ಟೆನೇ ಇಟ್ಟಿದ್ದೆ. ನೋಡೋಣ, ಇದರಲ್ಲಿ ಸ್ವಲ್ಪ ಮೊಟ್ಟೆ ಕಾಣಿಸ್ತಾ ಇದ್ದಾವೆ, ಎಷ್ಟು ಮರಿ ಆಗಿದೆ ಅಂತೇಳಿ. 4 4 8 ಮರಿ ಹಂಗೆ ಇದೆ ಅದರಲ್ಲಿ. 8 ಮೊಟ್ಟೆ ಹಂಗೆ ಇದಾವು, 10 ಮಾತ್ರ ತೆಗೆದಿದೆ. ಇದು ಇವತ್ತಿಗೆ 21 ದಿವಸ ಆಯಿತು. ಅಂದರೆ ಮತ್ತೆ ತೆಗಿತದ ಏನೋ ಡೌಟಪ್ಪ ಇದು. ಯಾಕಂದರೆ ಮೊಟ್ಟೆ ನೋಡಿದರೆ ಎಲ್ಲಿ ಮುಖ ಮಾಡಿಲ್ಲ, ಅಂದರೆ ಒಳಗಿರೋ ಮರಿ ಏನು ಇದು ಮಾಡಲಿಲ್ಲ, ಕುಕ್ಕಲಿಲ್ಲ ಅಲ್ಲಿ ಮೊಟ್ಟೆಗೆ. ಏನೋ ಡೌಟ್ ಅನ್ನಿಸ್ತದ. 8 ಮೊಟ್ಟೆ ಹಾಳು ಮಾಡ್ಕೊಂಡದ ನೋಡ್ರಿ. ಇದು ಗ್ಯಾರಂಟಿ ಇಲ್ಲ ನೋಡ್ರಿ. ಈ ಥರ ಕೋಳಿಗಳನ್ನ ಯಾವತ್ತೂ ಕುಂದಿಸ್ಬಾರ್ದು. ಅಂದರೆ ಈ ನೋಡಿ, ಈ ಕೋಳಿ ಯಾವತ್ತೂ ಕುಂದ್ರಸಕ್ಕೆ ಹೋಗ್ಬಾರ್ದು ಈ ಥರ ಕೋಳಿ. ಯಾಕಂದರೆ ಇಟ್ಟಿರೋದು 18 ಮೊಟ್ಟೆ ಒಳಗೆ 10 ಮಾತ್ರ ಮರಿ ತೆಗೆದಿದೆ. ಕೆಳಗಡೆ 3 4 5 6 7 8 9 10 11 11 ಮೊಟ್ಟೆ ಐತೆ ಇದರಲ್ಲಿ. ಅಂದರೆ 11 ಮರಿ ಐತಿ. ಈ ಥರ ಕೋಳಿನ ಯಾವತ್ತೂ ಕುಂದ್ರಸಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈ ಕೋಳಿ ಯಾವಾಗಲೂ ಈ ಥರ ಮೊಟ್ಟೆ ವೇಸ್ಟ್ ಮಾಡಿದರೆ ಸುಮ್ಮನೆ ಕಷ್ಟ ಇದೆ. ಅಂದರೆ ಈ ಥರ ಮೊಟ್ಟೆ ಅವಿಗೆ ಯಾವಾಗಲೂ ಈ ಥರ ಒಂದು ಕೋಳಿನ ಕುಂದ್ರಸಕ್ಕೆ ಹೋಗ್ಬಾರ್ದು. ಯಾಕಂದರೆ ಇವಾಗ ಗೊತ್ತಾಯ್ತು, ನಾನು ಫಸ್ಟ್ ಟೈಮ್ ಕುಂದ್ರಿಸಿದ್ದೆ ಈಗ ಇದೊಂದು ಕೋಳಿನ. ನೋಡೋಣ ಯಾವ ಥರ ಎಷ್ಟು ಮೊಟ್ಟೆ ತೆಗೆದಿದೆ ಅಂತೇಳಿ.
ಹಸುವಾಗ್ಯದ ಪಾಪ, ಅದು ಇಳಿದು ಹೋಗ್ತದೆ. ನೋಡೋಣ, ಇವತ್ತೊಂದು ದಿನ ಇರಲಿ ಇದರಲ್ಲಿ. ಯಾಕಂದ್ರೆ ಆ ಸಿಪ್ಪೆ ಏನೈತಲ್ಲ, ಈ ಥರ ಈ ಸಿಪ್ಪೆ ಏನೈತಲ್ಲ, ಇದೆಲ್ಲ ಸ್ವಲ್ಪ ಕೋಳಿ ತಿನ್ನಿಸ್ಬೇಕು. ಅಂದರೆ ಈ ಮರಿಗಳಿಗೆ ಏನೈತಲ್ಲ, ಈ ಮರಿಗಳಿಗೆ ಈ ಸಿಪ್ಪೆ ತಿನ್ನಿಸ್ಬೇಕಿದೆ ಕೋಳಿ ಮರಿಗೆ. ಅಂದರೆ ಈ ಸಿಪ್ಪೆ ಒಳಗೆ ಏನಪ್ಪ ಅಂತಂದ್ರೆ ಸ್ವಲ್ಪ ಪ್ರೋಟೀನ್ ಅಂಶ ಇರ್ತದಂತ. ಹಿಂಗಾಗಿ ಈ ಸಿಪ್ಪೆ ತಿನ್ನಿಸಿದ್ರೆ ಮೊಟ್ಟೆ ಈ ಮರಿಗಳು ಸ್ವಲ್ಪ ಹೆಲ್ದಿಯಾಗಿ ಇರ್ತಾವಂತ. ಯಾಕಂದರೆ ಈ ಮೊಟ್ಟೆ ಅಷ್ಟೊಂದು ಇಂಪಾರ್ಟೆಂಟ್ ಇರ್ತೈತಂತ ಈ ಮರಿಗಳಿಗೆ. ಹಿಂಗಾಗಿ ಇವತ್ತೊಂದು ದಿನ ಅದರಲ್ಲೇ ಇರಲಿ. ಅದಕ್ಕೆ ನಾನು ಇವತ್ತು ತೆಗೆಯೋದಿಲ್ಲ, ನಾಳೆ ತೆಗಿತೀನಿ. ಅಂದರೆ ಈ ಥರ ಒಂದು ಕೋಳಿ ಇಡೋಕೆ ಅಡ್ಡಿಲ್ಲ, ಬೆಸ್ಟ್ ಅನಿಸ್ತೈತೆ ಅದು. ನೋಡಿರಿ, 18 ಮೊಟ್ಟೆ ಇಟ್ಟಿದ್ದೆ ನಾನು, 18ರಲ್ಲಿ 18 ಮೊಟ್ಟೆನೂ ತೆಗ್ದದ. ಈ ಥರ ಒಂದು ಕೋಳಿ ಇಟ್ಟರೆ ಸಮಸ್ಯೆ ಏನಿಲ್ಲ. ಮತ್ತು ಆ ಕೋಳಿ ನೋಡಿರಿ, ನಾನು 18 ಮೊಟ್ಟೆ ಇಟ್ಟರೆ ಅದರಲ್ಲಿ ಬರೀ 8 ಮೊಟ್ಟೆ ವೇಸ್ಟ್ ಮಾಡಿದೆ. ಯಾವತ್ತೂ ಆ ಥರ ಒಂದು ಮೊಟ್ಟೆನ ಯಾವ ಕೋಳಿನ ಕಾವು ಕುದಿಸ್ಬಾರ್ದು ಅಂತೇಳಿ. ನೋಡಿರಿ, ಇಲ್ಲೊಂದು ಇಟ್ಟಿದೆ, ಇದು ಇನ್ನೊಂದು ಸ್ವಲ್ಪ 4 ದಿನ ಆಗ್ತದೆ. ಮತ್ತು ಇಲ್ಲೇ ಒಂದು ಇಟ್ಟಿದೆ. ನಾನು ಎಲ್ಲಿ ಕಾವು ಕುಂದ್ರಿಸ್ತೀನಿ ಅಲ್ಲೇ ಒಂದು ಈ ಮರಿ ಇಡೋ ಒಂದು ಪದ್ಧತಿ ನಮ್ಮದು. ಅಂದ್ರೆ ಇಲ್ಲೇ ನಾ ಮೊಟ್ಟೆ ಇಡೋ ಜಾಗ ಮಾಡಿದ್ದೆ ಅವಕ್ಕೆ. ಆ ಮೊಟ್ಟೆ ಇಡೋ ಜಾಗದಾಗ ಅದು ಕಾವು ಕೂತ್ಕೊಂಡಿತ್ತು, ಅಲ್ಲೇ ಇಟ್ಟೆ. ಹೀಗಾಗಿ ಅದೊಂದು ಸರಿಯಾಗಿ ಒಂದು ಕಾವು ಕೊಟ್ಟದ್ದು. ಇಲ್ಲಿ ಸ್ನೇಹಿತರೆ, ಎಲ್ಲರೂ ಮತ್ತೆ ಈ ವಿಡಿಯೋ ಒಂದು ನೋಡಿದ್ದಕ್ಕೆ, ಹಾಗೆ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಧನ್ಯವಾದಗಳು. ಮತ್ತು ಏನಪ್ಪ ಅಂದ್ರೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಈ ವಿಡಿಯೋ ಮುಖಾಂತರ ಎಂಡ್ ಮಾಡ್ತಾಯಿದ್ದೀನಿ ಎಲ್ರಿಗೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಅನ್ಕೊತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.